Pakistan has had a long history of backing and supporting and training um, and funding these terrorist organizations.
Well, uh, we have been doing this dirty work for United States for about three decades, you know, and West, including Britain.
So that, that's your argument that um, even though the
That, no, we, we that, that, that was a mistake, and we suffered for that.
ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, ಈಗ ನೀವೊಂದು ವಿಡಿಯೋ ನೋಡಿದ್ರಲ್ಲ, ಇದು ಒಂದು ಸ್ಕೈ ನ್ಯೂಸ್ ಅಂತ ಬ್ರಿಟಿಷ್ ಚಾನಲ್. ಇದರಲ್ಲಿ ಈ ಪಾಕಿಸ್ತಾನದ ಡಿಫೆನ್ಸ್ ಮಿನಿಸ್ಟರ್ ಇದಾರಲ್ಲ, ಖ್ವಾಜಾ ಆಸಿಫ್ ಅಂತ, ಇವರಿಗೆ ಆ್ಯಂಕರ್ ಡೈರೆಕ್ಟಾಗಿ ಕ್ವಶನ್ ಮಾಡಿದ್ದಾರೆ. ಏನಂತ ಕೇಳಿದ್ರೆ, ನಿಮ್ಮದು ಹಿಸ್ಟ್ರಿ ಇದೆ ಈ ಒಂದು ಟೆರರಿಸ್ಟ್ಗಳಿಗೆ ಫಂಡಿಂಗ್ ಮಾಡೋದು ಅಂತ. ಅವಾಗ ಈ ಖ್ವಾಜಾನವರು ಏನು ಹೇಳಿದ್ರಪ್ಪ ಅಂತಂದರೆ, ನಾವು ಈ ಒಂದು ಹೊಲ್ಸ್ ಕೆಲಸವನ್ನ, ಡರ್ಟಿ ಕೆಲಸವನ್ನ ಯು ಎಸ್, ಬ್ರಿಟನ್ ಹಾಗೂ ಕೆಲವೊಂದು ವೆಸ್ಟರ್ನ್ ಕಂಟ್ರಿಗಳಿಗಾಗಿ ಮಾಡ್ತಾ ಇದ್ದೀವಿ. ಈ ಕೆಲಸವನ್ನ ಮಾಡಿ ನಾವು ತುಂಬಾ ಸಫರ್ ಆಗಿದ್ದೀವಿ ಅಂತ ಕೂಡ ಹೇಳ್ಕೊಂಡಿದ್ದಾರೆ. ಅಂದ್ರೆ ಈ ಕಾಶ್ಮೀರಲ್ಲಿ ಅಟ್ಯಾಕ್ ನಡೀತಲ್ಲ, ಅದಕ್ಕೂ ಕೂಡ ಇವರೇ ನೇರವಾಗಿ ಕಾರಣ ಅಂತ ಕೂಡ ಒಪ್ಪಿಗೆಂಡಂಗಾಯ್ತು. ಇನ್ನೊಂದು ಮುಖ್ಯವಾದ ವಿಷಯವನ್ನು ನೀವು ಗಮನಿಸಬೇಕಾಗತ್ತೆ. ಏನಪ್ಪಾ ಅಂತಂದ್ರೆ, ಈ ಪಾಕಿಸ್ತಾನ್ ಡಿಫೆನ್ಸ್ ಮಿನಿಸ್ಟರ್ ಖ್ವಾಜಾ ಆಸಿಫ್ ಅವರು ಹೇಳಿದ್ದಾರೆ, ಯು ಎಸ್ ಎ ಸಲುವಾಗಿ ಈ ಕಚಡ ಕೆಲಸವನ್ನ ನಾವು ಮಾಡ್ತೀವಿ ಅಂತ. ರೀಸೆಂಟಾಗಿ ಕಾಂಗ್ರೆಸ್ ಪಕ್ಷದ ರಾಜಮಾತೆ ಸೋನಿಯಾ ಗಾಂಧಿಯ ಮಗ ಯುವರಾಜ ರಾಹುಲ್ ಗಾಂಧಿ ಅವರು ಕೂಡ ಯು ಎಸ್ ಎಗೆ ಭೇಟಿ ನೀಡಿದ್ರು. ಅಲ್ಲಿ ದೇಶದ ಮಾನ ಮರ್ಯಾದೆಯನ್ನೆಲ್ಲ ಕಳೆದ್ರು. ಕೋಇನ್ಸಿಡೆನ್ಸು ಅಥವಾ ಅನ್ಕೋಇನ್ಸಿಡೆನ್ಸು ಗೊತ್ತಿಲ್ಲ, ರಾಹುಲ್ ಗಾಂಧಿ ಅವರು ಯು ಎಸ್ ಎಲ್ಲಿ ಇರುವಾಗಲೇ ಕಾಶ್ಮೀರದಲ್ಲಿ ಟೂರಿಸ್ಟ್ಗಳ ಮೇಲೆ ಟೆರರಿಸ್ಟ್ ಅಟ್ಯಾಕ್ ನಡೀತು. ಸ್ನೇಹಿತರೆ, ಇದ್ರ ಬಗ್ಗೆ ನಿಮಗೇನು ಅನಿಸುತ್ತೆ ಅನ್ನೋದನ್ನ ಕಾಮೆಂಟ್ ಮಾಡಿ ತಿಳಿಸಿ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಲೈಕ್ ಆದಲ್ಲಿ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತೆ ಹೊಸ ವಿಷಯಗಳೊಂದಿಗೆ ಭೇಟಿಯಾಗ್ತೀವಿ. ಅಲ್ಲಿವರೆಗೆ ನಮಸ್ಕಾರ.